Amazing!
Hi hello ನಮಸ್ಕಾರ ಎಲ್ರಿಗೂ, welcome to Anamika TV. Hi Anamika TVನ subscribe ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ನಾನು ತಿರುಪತಿಗೆ ಹೋಗಿದ್ದೆ, ನಾನು ನಮ್ಮಪ್ಪ. ಏನೋ ಕೂತಿದ್ದು, ಈ ಯಾವುದೋ ಹುಡುಗಿರು ನಿಂತವ್ರೆ ತಡಿ ನೋಡೋಣ ಅಂತ ಅಲ್ಲಿ ಇಬ್ಬರು ನೋಡ್ತಾ ನಿಂತಿದ್ರು. ಏನು ಮಾಡ್ತವ್ರೆ ಏನು ಮಾಡ್ತಾರೆ ಅಂತ ನೋಡ್ತಾ ಇದ್ರೆ, ಈ ಬಂದ ಕರ್ತ ಕ್ಯಾ ರಹಾ ಹೈ, ಏನು ಮಾಡ್ತವ್ರೆ ಅಂದಾಗ ಆವಾಗ ನೋಡ್ದೋ. ನೋಡಿದ್ಕೆ ನಾನು ನೋಡ್ತಾನೇ ಇದ್ದೆ ಹಂಗೇನೆ. ಎಲ್ಲರೂ ಅವ್ರವ್ರ ಕೆಲಸ ಮಾಡ್ತಾರೆ, ಇವರಿಬ್ಬರು ಮಾತ್ರ ಅದು ಕನ್ನಡದವರ ಇಲ್ಲ ತೆಲುಗು ಅವರ ತಮಿಳವರ ಮರಾಠಿಯವರ ಯಾರಿಗೆ ಗೊತ್ತು ಗುರು. ನೋಡ್ತಾ ಇದ್ದೆ ಹಂಗೆ ಕೂತ್ಕೊಂಡು. ಆಮೇಲೆ ಈ ಕಡೆಯಿಂದ ನೋಡಿದೆ, ಅವಳು ಫೋಟೋ ತೆಗಿ ಫೋಟೋ ತೆಗಿ ಅಂತ ಇವಳಿಗೆ ಹೇಳ್ತಾಳೆ. ಐ ಸುಮ್ಮನಿರೆ, ಯಾಕೆ ಫೋಟೋ ತೆಗಿಬೇಕು ಅಂತ ಇವಳು. ಆವಾಗ ಒಂದು ಅರ್ಧ ಗಂಟೆ ಆಯಿತು, ಕಾಲು ಗಂಟೆ ಆಯಿತು, ಮುಕ್ಕಾಲು ಗಂಟೆ, 2 ನಿಮಿಷ ಗುರು ಸತತ. ಇವಳು ಈ ಕಡೆ ತಿರುಗಿದ್ರೆ ಆ ಕಡೆ ತಿರ್ಕೊತಾಳೆ. ಆ ಅಂಕಲ್ ಬೇರೆ ಬೈದರು, ಅಯ್ಯೋ ಹೋಗಿ ಆ ಕಡೆ ಅಂತ. ಇವ್ರು ಬೇರೆ ಒಯ್ತಾನೆ ಇಲ್ಲ, ಕದ್ಲುತ್ತಾನೆ ಇಲ್ಲ ಅಲ್ಲಿಂದ. ಈಗ ನೋಡ್ಕೊಳ್ಳಿ, ಹಂಗೆ ವೆಯ್ಟ್ ಮಾಡಿ, ಇವಳು ಎಲ್ಲ ಸರಿ ಮಾಡ್ಕೊಂತಾಳೆ. ಈಗ ಲುಕ್ ಕೊಡ್ತಾಳೆ ನೋಡ್ಕೊಳ್ಳಿ ಈ ಕಡೆಗೆ. ನಾನು ನೋಡ್ಗೀಟ್ಬಿಡ್ತಾಳ ಏನು ಅಂತ ನೋಡ್ತಾ ಇದ್ದೆ ಹಂಗೇನೆ. ಆ ಕಡೆ ಈ ಕಡೆ ನೋಡಿದೆ ಯಾರು ನೋಡ್ತಾವ್ರ ಅಂತ. ಈಗ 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 ತೆಗಿತಾರೆ ನೋಡ್ಕೊಳ್ಳಿ. ಅವಳು ಬ್ಲ್ಯಾಕ್ ಕಲರ್ ಇದು ಹಾಕೊಂಡಿರೋಳು ಮಾತ್ರ ಹೆವಿ ಸೈಕು ಗುರು. ಆಯಿತು, ಈಗ ಈಗ ತೆಗಿ ಮಧ್ಯಕ್ಕೆ ಬಂದ್ಬಿಟ್ಟಿರ್ತಾರೆ ಇವ್ರು ಬೇರೆ ಏನು ಏನು ಮಾಡ್ತಾರೆ ಅಂತ ನೋಡ್ತಾರೆ. ಈ ಕಡೆ ಈಗ ಈಗ ನೋಡ್ಕೊಳ್ಳಿ, ಬಟ್ಟೆ ಹಿಡ್ಕೊಂಡು ಬೇರೆ ತೆಗಿತಾಳೆ. ಫುಲ್ಲು ಸೈಕು ಗುರು ನಿಂತು ನಾನು ಕುತ್ಕೊಂಡು ಹಸಿ ನಕ್ಕಿಲ್ಲ. ಆ ಆಂಟಿ ಬೇರೆ ನೋಡ್ಕೊಂಡು ಹೋಯ್ತಾರೆ. ಈಗ ಇದ್ರಲ್ಲೇ ಯಪ್ಪ ಏನು ಸೈಕೋರೆ ಗುರು ಈ ಹುಡುಗಿರು. ಅವಳು ಏ ಇಲ್ಲಿ ಬೇಡ ಅಲ್ಲೋಗಿ ತೆಗಿಯೋಣ ಅಂತಂದ್ಲು. ಇಲ್ಲ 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 ಈಗ ಸೈಡ್ಗೆ ಹೋಯ್ತಾನೆ ನೋಡಿ. ಆ ಗೋಡೆನೂ ಬರ ಗೋಡೆಗೂ ಹಾಕೊಂಡು ತಕ್ಕದ ಅಲ್ಲೂ. ನಮ್ಮಪ್ಪ ಬೇರೆ ಯಾಕೆ ವಿಡಿಯೋ ಮಾಡ್ತಿದ್ದೆ, ಆ ಥರ ಎಲ್ಲ ಮಾಡಬಾರ್ದು ಅಂತ ನನಗೆ ಬೇರೆ ಬೈತೈತೆ. ನಾನು ಬೇರೆ ಈ ಸೈಕ್ಗಳು ಇವ್ರು ನೋಡಿ ನೋಡಿ ಸಾಕಾಗೋಯ್ತು ಗುರು. ಹಂಗೆ ಇನ್ನೊಂದು ವೀಡಿಯೋ ಐತೆ, ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿ ರೀಲ್ಸ್ ಮಾಡ್ತಾ ನಿಂತವ್ರೆ ಗುರು ದೇವಸ್ಥಾನಕ್ಕೆ ಹೋಗಿ. ಯಪ್ಪ ಎಂಥ ಸೈಕ್ಗಳಿರ್ತಾರಲ್ವ. ಆಯ್ತು, ಇದಾಯ್ತು ವೀಡಿಯೋ. ಇನ್ನು ನೆಕ್ಸ್ಟ್ ಪೋಸ್ ಕೊಡ್ತೀನಿ ನೋಡಿ. ಪೋಸ್ ನೋಡಿ ಅವಳು ಹೆಂಗೆ ಕೊಡ್ತಾಳೆ ಗುರು. ಅಯ್ಯೋ ಒಳ್ಳೆ ಕತೆ ಗುರು. ಇದಾಯಿತು. ಇದೇನು ಗುರು ಕರ್ಮ. Next video.